ಉದ್ಯೋಗ ಮೇಳದಲ್ಲಿ ಭಾಗವಹಿಸಲು ಈ ಹಂತಗಳನ್ನು ಪಾಲಿಸಿ. ಗೂಗಲ್ನಲ್ಲಿ udyagamela.ksdckarnataka.com ಎಂದು ಟೈಪ್ ಮಾಡಿ. ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ಕ್ಲಿಕ್ ಮಾಡಿ. ನಿಮ್ಮ ನಂಬರ್ ಹಾಕಿ, ನಂತರ OTP ನಮೂದಿಸಿ. ನಿಮ್ಮ ಹೆಸರನ್ನು ಇಲ್ಲಿ ನಮೂದಿಸಿ. ಕೊನೆಯ ಹೆಸರನ್ನು ಇಲ್ಲಿ ನಮೂದಿಸಿ. ನಿಮ್ಮ ಎಜುಕೇಶನ್ ಅನ್ನ ಇಲ್ಲಿ ನಮೂದಿಸಿ. ಸರ್ಚ್ ಮಾಡುವ ಆಯ್ಕೆ ಕೂಡ ಲಭ್ಯ ಇದೆ. ನೀವೀಗ ಏನು ಮಾಡುತ್ತಾ ಇದ್ದೀರಿ ಎಂಬುದನ್ನ ಇಲ್ಲಿ ಆಯ್ಕೆ ಮಾಡಿ. ವಿದ್ಯಾರ್ಥಿ, ಫ್ರೆಷರ್, ಎಕ್ಸ್ಪೀರಿಯನ್ಸ್ಡ್ ಅಥವಾ ವೆಲ್ ಎಕ್ಸ್ಪೀರಿಯನ್ಸ್ಡ್ ಎಂಬ 4 ಆಯ್ಕೆ ಇದೆ. ನಿಮಗೆ ಸೂಕ್ತವಾದದ್ದನ್ನ ಇಲ್ಲಿ ಆರಿಸಿ. ನಂತರ ಇಲ್ಲಿ ನಿಮಗೆ ತಿಳಿದಿರುವ ಸ್ಕಿಲ್ಗಳನ್ನು ನಮೂದಿಸಿ. ನಿಮ್ಮ ಲೊಕೇಶನ್ ಸೆಲೆಕ್ಟ್ ಮಾಡಿ. ನಿಮಗೆ ಬೇಕಾದ ಇಂಡಸ್ಟ್ರಿ ಆಯ್ಕೆ ಮಾಡಿಕೊಳ್ಳಿ. ಇದಾದ ನಂತರ ಸೇವ್ ಮಾಡಿ. ಸೇವ್ ಮಾಡಿದ ನಂತರ ನಿಮ್ಮ ರೆಸ್ಯೂಮ್ ಅಪ್ಲೋಡ್ ಮಾಡಿ. ನಂತರ ನಿಮ್ಮಿಷ್ಟದ ಕಂಪನಿ ಮತ್ತು ಹುದ್ದೆಯನ್ನು ಆಯ್ಕೆ ಮಾಡಿದರೆ ರಿಜಿಸ್ಟ್ರೇಷನ್ ಪ್ರಕ್ರಿಯೆ ಮುಗಿಯುತ್ತದೆ.